ಹಲೋ ಎವ್ರಿವನ್, ನಾವು ಇವತ್ತು ನಮ್ಮೂರಿನಲ್ಲಿರುವಂತಹ ಆದಿಶಕ್ತಿ ಮಹಾಕಾಳಮ್ಮನವರ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿದ್ದೀವಿ. ಇದರ ವಿಶೇಷತೆ ಏನು ಅಂದರೆ, ಸಂತಾನ ಭಾಗ್ಯ, ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನು ಕಲ್ಪಿಸೋದು ಇದರ ತುಂಬ ವಿಶೇಷತೆ ಆಗಿದೆ. ಆಮೇಲೆ ಏನು ಅಂದರೆ, ವರ್ಷಕ್ಕೊಂದೇ ಸತಿ ಬಾಗಿಲು ತೆಗೆಯೋದು ಡಿಸೆಂಬರ್ ತಿಂಗಳಲ್ಲಿ ಕೊನೆ ಭಾನುವಾರ, ಡಿಸೆಂಬರ್ ತಿಂಗಳ ಕೊನೆ ಭಾನುವಾರನೇ ಈ ದೇವಸ್ಥಾನವನ್ನು ಓಪನ್ ಮಾಡೋದು. ಇಲ್ಲಿ ಗಂಗೆ ನೀರನ್ನ ತರೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಬೆಳಗ್ಗೆ 6:30ಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಫಸ್ಟೆಲ್ಲ ಅಲ್ಲಿ ಬೇಗ ಮಾಡ್ತಾಯಿದ್ರಂತೆ, ಈಗ ಒಂದು ಸ್ವಲ್ಪ 6:30 ಹಂಗೆ ಸ್ಟಾರ್ಟ್ ಮಾಡ್ಕೊತಾರೆ. ಗಂಗೆ ನೀರು ತರೋಕ್ಕೆ ಪೂಜೆ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಎಲ್ಲ ಆದಮೇಲೆ ಇಬ್ಬರು ಮೂರು ಜನ ಗಂಡು ಮಕ್ಕಳು ಗಂಗೆ ನೀರನ್ನ ಹೊರ್ತಾರೆ ನೋಡಿ. ಅವರೆಲ್ಲ ಶನಿವಾರದಿಂದನೇ ಉಪವಾಸ ಇದ್ದು ಯಾರೂ ನೋಡಲ್ಲ ಅವ್ರನ್ನ, ನೋಡೋಂಗಿಲ್ಲ ಅಂತ ಹೇಳಿ ಮಾಡಿದ್ದಾರೆ. ಅವರೇ ಒಂದು ರೂಮಲ್ಲಿ ಸಪ್ರೇಟಾಗಿರ್ತಾರೆ. ಈ ಥರ ಗಂಗೆ ನೀರನ್ನ ತಗೊಂಡು ಬರ್ತಾರೆ. ಇದಕ್ಕೆ ಪುರಿ ಕಡಲೆ ಎಲ್ಲನೂ ಎರಚ್ತಾ ಇದ್ದಾರೆ ನೋಡಿ. ದೇವಸ್ಥಾನಕ್ಕೆ ಹೋಗೋವರೆಗೂ ಸೀರೆಯಲ್ಲೇ ಕರ್ಕೊಂಡು ಹೋಗ್ತಾರೆ, ನೆಲಕ್ಕೆ ಇದಾಗಬಾರ್ದು ಅಂತೇಳಿ ಸೀರೆನ ಹಾಸಿ ಹಾಸಿ ತಗೊಂಡು ಕರ್ಕೊಂಡೋಗಿ ಇಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ ಅಲ್ಲ, ಹಿಡ್ಗಾಯಿ ಹೊಡಿತೀನಿ ಅಂತೇಳಿ ಅವರೆಲ್ಲ ಹಿಡ್ಗಾಯಿ ಹೊಡಿತಾ ಇದ್ದಾರೆ. ದೇವಸ್ಥಾನದ ಹತ್ರಕ್ಕೆ ಬಂದಿದ ತಕ್ಷಣ ಹಿಡ್ಗಾಯಿ ಎಲ್ಲ ಹೊಡಿತಾ ಇದ್ದಾರೆ ನೋಡಿ. ಆಮೇಲೆಲ್ಲ ಹಿಡ್ಗಾಯಿ ಎಲ್ಲ ಹೊಡೆದಾದ್ಮೇಲೆ ಎಲ್ಲನೂ ಕ್ಲೀನ್ ಮಾಡಿಸಿ ಮತ್ತೆ ಸೀರೆ ಹಾಸಿನೇ ದೇವಸ್ಥಾನದ ಸುತ್ತ ಎಲ್ಲ ಒಂದು ರೌಂಡ್ ಬರುತ್ತೆ ದೇವರು. ದೇವಸ್ಥಾನ ಗಂಗೆ ನೀರನ್ನ ದೇವಸ್ಥಾನ ಸುತ್ತ ಬಂದು ಆಮೇಲೆ ಪಂಜಿನವರು ಅಂತ ಇರ್ತಾರೆ ನೋಡಿ, ಅವರು ಮುಂದೆ ಹೋಗ್ತಾರೆ. ಮುಂದೆ ಹೋದ್ಮೇಲೆ ದೇವರು ಗಂಗೆ ಹಾಗೆ ಮುಂದೆ ದೇವಸ್ಥಾನದೊಳಗಡೆ ಹೋಗೋಕ್ಕೆ ಮುಂಚೆ ಅವರ ಜನಗಳೆಲ್ಲ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಕರ್ಪೂರ ಹಚ್ಚುತ್ತಾರೆ. ಇಲ್ಲಿ ಜಾಸ್ತಿ ಹರಕೆ ಮಾಡ್ಕೊಳ್ಳೋದು ಅಂದರೆ ತೆಂಗಿನಕಾಯಿ, ಕರ್ಪೂರ, ಹೂವಿನ ಹಾರ, ಈ ಮೂರಿಂದನೇ ತಾಯಿ ಒಲಿಯೋದು ಜಾಸ್ತಿ. ನೋಡಿ ದೇವರು ಗಂಗೆ ನೀರು ತಗೊಂಡು ಹೋಗ್ತಾ ಇದ್ದಾರೆ ಒಳಗಡೆ. ಗಂಗೆ ನೀರು ಇದು ಹೆಂಗೆ ತಗೊಂಡು ಹೋಗಿರ್ತಾರೆ ಅದೇ ರೀತಿ ಮುಂದಿನ ವರ್ಷ ಇದು ಹಿಂಗೆ ಇರುತ್ತೆ ನೀರು. ಇದು ಅದೇ ಈ ದೇವಸ್ಥಾನದ ಪ್ರಸಿದ್ಧಿ. ಈ ಹಿಂಗೆ ಒಳಗಡೆ ತಗೊಂಡು ಹೋದ್ಮೇಲೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ದೇವರಿಗೆ ನೈವೇದ್ಯ ಇರುತ್ತೆ, ಎಲ್ಲ ಪೂಜೆ ಎಲ್ಲ ಇರುತ್ತೆ. ಮತ್ತು ಅದು ಪೂಜೆ ಎಲ್ಲ ಆಗೋ ಹೊತ್ತಿಗೆ ಇಲ್ಲಿ ಹರಕೆ ಮಾಡ್ಕೊಂಡಿರೋಂಥವ್ರೆಲ್ಲ ಕರ್ಪೂರ ಎಲ್ಲ ಹಚ್ಚಿ ಕ್ಯೂವಿಗೆ ನಿಂತಿರ್ತಾರೆ ನೋಡಿ, ಎಷ್ಟು ಜನ ಇದೆ ಅಂತೇಳಿ. ತುಂಬ ರಶ್ ಇತ್ತು ದೇವಸ್ಥಾನ. ಅದರಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಕ್ಯೂ ಅಲ್ಲೇ ನಿಂತಿದ್ವಿ. ಇಲ್ಲಿನ ಇನ್ನೊಂದು ವಿಶೇಷತೆ ಮೊದಲು ಹೇಳ್ದಂಗೆ ಸಂತಾನ ಭಾಗ್ಯ ಇಲ್ದವ್ರಿಗೂ ನೋಡಿ ಈ ಥರ ಬಿಳಿದು ಪಂಚೆ ಅಥವಾ ಅವ್ರಿಗೆ ಬಿಳಿದು ಡ್ರೆಸ್ ಹಾಕೊಳ್ಳೋದಾದರೆ ಹಾಕೊಬೋದು, ಸೀರೆ ಉಡೋದಾದರೂ ಉಡ್ಬೋದು. ಈ ಥರ ಉಡ್ಕೊಂಡು ದೇವಸ್ಥಾನದಂತಹ ಕೆರೆ ಇದೆಯಲ್ಲ, ದೇವಿರಮ್ಮನ ಕೆರೆ, ಅದರಲ್ಲಿ 3 ಬಿಂದಿಗೆ ನೀರು ಹಾಕಿಸ್ಕೊಂಡು ದೇವಸ್ಥಾನದ 3 ಪ್ರದಕ್ಷಿಣೆ ಮಾಡಿ ಜೋಯಿಸ್ರ ಹತ್ರ ಇಲ್ಲಿಗೆ ಬಂದು ಅರ್ಚನೆ ಮಾಡಿಸ್ಕೊತಾರೆ. ಅವ್ರವ್ರ ಹೆಸರಲ್ಲಿ ಅರ್ಚನೆ ಮಾಡಿ ಆ ಭಟ್ರು ಅಲ್ಲಿ ಅವರಿಗೆ ಒಂದು ಬಾಳೆಹಣ್ಣನ್ನು ಕೊಡ್ತಾರೆ. ಬಾಳೆಹಣ್ಣನ್ನು ಕೊಟ್ಟಿತ್ತು ಅದನ್ನು ಒಂದೇ ಸತಿ ನುಂಗಬೇಕು ಅನ್ನೋದಿದೆ, ಅಗಿಬಾರ್ದು ಏನೂ ಇಲ್ಲ. ಅದನ್ನು ನುಂಗಿದರೆ ಸಂತಾನ ಭಾಗ್ಯ ಆಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ತುಂಬ ಜನಕ್ಕೆ ಆಗಿದೆ. ಮತ್ತು ನೋಡಿ, ಇದು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು. ಮನೆಗೆ ಹೊರಟು ಮಡ್ಲಕ್ಕಿ ಎಲ್ಲ ಕೊಟ್ಟಿರ್ತೀವಲ್ಲ, ಅದು ಅದ್ರ ಜೊತೆ ಮಡೆ ಪ್ರಸಾದ ಎಲ್ಲ ಬಂದಮೇಲೆ ತುಂಬಿದ ಬಿಂದಿಗೆ ಮುಂದೆ ಈ ಥರ ಪೂಜೆ ಎಲ್ಲನೂ ಮಾಡ್ತೀವಿ. ಎಡೆ ಇಟ್ಟು ಸ್ವೀಟ್ ಅದಕ್ಕೆ ಪೂಜೆ ಮಾಡಿ ಎಲ್ಲ ಆದಮೇಲೆ ದೇವ್ರ ಮನೆಗೆ ಅದನ್ನು ತೆಗ್ದಿಟ್ಟು ಇದು ನಾನ್ ವೆಜ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ ನೋಡಿ ಮಾಡೋಕ್ಕೆ. ಕಡುಬು, fork, chicken, ghee rice, rice, rasam ಮಾಡಿದ್ವಿ. ಇಷ್ಟು ಮಾಡಿದ್ವಿ. ಚೆನ್ನಾಗಿತ್ತು ಫಂಕ್ಷನ್ನು, ತುಂಬ ಜನ ಸೇರಿದರು. ವರ್ಷಕ್ಕೊಂದೇ ಸತಿ ಎಲ್ಲ ಮಾಡೋದು. ಎಲ್ಲ ಹೆಣ್ಮಕ್ಳು ಯಾವ ಊರಲ್ಲಿದ್ದರೂ ಎಲ್ಲರೂ ಬರ್ತಾರೆ, ಚೆನ್ನಾಗಿರುತ್ತೆ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಅಂದ್ಕೊಂಡಿದ್ದೆಲ್ಲ ತುಂಬ ಚೆನ್ನಾಗಿ ಆಗಿದೆ. ಈ ವರ್ಷ ಶ್ರೇಯಸ್ ಪಟೇಲ್ ಅವರು ಬಂದಿದ್ದರು ದೇವಸ್ಥಾನಕ್ಕೆ. ನೋಡಿ ಫೋಟೋ ಕ್ಲಿಪ್ಗಳು. ಈ ದೇವಸ್ಥಾನದ ವಿಶೇಷತೆ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇನ್ನೂ explain ಮಾಡ್ತೀನಿ.
ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thank you.